ಅಜ್ಜ ಮೆಲ್ಲಗೆ ತೋಡು ದಾಟುವ ಬದಲಿಗೆ ಜಿಗಿದಿದ್ದೇ ಇಲ್ಲಿ ತಪ್ಪಾಗಿತ್ತೋ ಏನೋ. ತೋಡಿನ ಇನ್ನೊಂದು ಬದಿಯಲ್ಲಿದ್ದ ಒಣ ಕಟ್ಟಿಗೆಗೆ ಅಜ್ಜನ ಕಾಲು ತಾಗಿ ಒಣ ಕಟ್ಟಿಗೆ ಲಟ ಲಟ ಮುರಿಯೋ ಶಬ್ದ ಬಂದಿತ್ತು. ಹೀಗಾಗಿ ಅಜ್ಜನಿಗೆ ಸಿಕ್ಕಿ ಹಾಕಿಕೊಂಡೆ ಅಂತ ಅನಿಸಿತ್ತು. ಆದರೆ ಸುಸ್ತಾಗಿ ಮಲಗಿದ್ದಂತಹ ಗಡಿ ಕಾಯುವವರಿಗೆ ಇದೇನೂ ಕೇಳಿಸುವಂತೆಯೇ ಇರಲಿಲ್ಲ. ಒಂದು ವೇಳೆ ನಿಧಾನಕ್ಕೆ ಶಬ್ದ ಕೇಳಿಸಿದ್ರೂ ಅದೇನೋ ಹಾರಬೇಕು, ಮರದಿಂದ ಹಣ್ಣು ಗೆಲ್ಲು ಉದುರಿಸ್ತಾ ಇದೆ ಅಂತ ಅಂದುಕೊಳ್ತಾ ಇದ್ರೋ ಏನೋ. ಗಡಿ ಕಾಯುವವ ಮೆಲ್ಲಗೆ ಹೊರಳಿ ತನ್ನಗೆ ಮಲಗಿದ್ದ. ಅಜ್ಜ ಇನ್ನು ತಡ ಮಾಡುವುದು ಸಾಧ್ಯ ಇತ್ತೇ? ಕತ್ತಿಯೋ ಅಜ್ಜನ ಕೈಯಲ್ಲೇ ಇತ್ತು. ಅಜ್ಜ ಈಗ ಮತ್ತೆ ನಿಧಾನಕ್ಕೆ ತೆವಳಿಕೊಂಡು ಮುನ್ನಡೀತಾರೆ. ಬಂದಿದ್ದ ದಾರಿಯನ್ನು ಬಿಟ್ಟು ಸ್ವಲ್ಪ ದೂರದಲ್ಲಿ ಸಾಗ್ತಾರೆ. ಅಜ್ಜನಿಗೆ ಸ್ವಲ್ಪ ಭಯ, ಈ ಗಡಿ ಕಾಯುವವರು ಅಲ್ಲಲ್ಲಿ ಮಲಗಿದ್ರೆ, ಬೇರೆಯವರು ಯಾರಾದರೂ ಇದ್ದರೆ ಅಂತ. ಈಗ ಅಜ್ಜನಿಗೆ ಗಡಿಯವರ ಗೊರಕೆ ಸದ್ದು ಕೇಳಿಸ್ತಾ ಇಲ್ಲ. ಅಜ್ಜ ಸ್ವಲ್ಪ ದೂರ ಕ್ರಮಿಸಿದ್ದಾರೆ ನನ್ನೂರಿನ ನೆನಪಿನೊಂದಿಗೆ. ಕಗ್ಗತ್ತಲು ಬೇರೆ, ನೆನಪಿನೊಂದಿಗೆ ಪಯಣಿಸಬೇಕೇ ಹೊರತು ಕನಸು ಕಾಣುವಂತಿಲ್ಲವಲ್ಲ. ಚೀಲದಲ್ಲಿದ್ದಂಥ ಟಾರ್ಚ್ ಲೈಟನ್ನು ಹಾಕುವಂತಿಲ್ಲ. ಬೆಳಕಿಲ್ಲದ ದಾರಿಯಲ್ಲಿ ಅವರೇ ಬೆಳಕಾಗಿ ಮುನ್ನಡೆಯಲೇಬೇಕು. ಅಜ್ಜ ಈಗ ಹೆಬ್ಬಾವಿನಂತೆ ತೆವಲುವುದನ್ನು ಬಿಟ್ಟು ಮೆಲ್ಲಗೆ ಎದ್ದು ನಿಲ್ಲಲು ಮುಂದಾಗ್ತಾರೆ. ಅಜ್ಜ ಕತ್ತಲಲ್ಲಿ ಆಸರೆಗೆ ಗಿಡವೆಂದು ತಿಳಿದು ಬೆತ್ತದ ಮುಳ್ಳಿಗೆಯೇ ಕೈಯಿಡುತ್ತಾರೆ. ಮುಳ್ಳು ಅಜ್ಜನಿಗೂ ತಾಗಿಬಿಡುತ್ತದೆ. ಇದು ಮಾಮೂಲು ನನಗೆ ಎಂಬಂತೆ ಅಜ್ಜ ಎದ್ದೇ ಬಿಟ್ಟರು. ಈಗ ಮತ್ತೆ ಹೊರಳಿ ಗಡಿ ಕಾಯುವವರೇನಾದರೂ ಕಾಣಿಸುತ್ತಾರೆಯೇ ಎಂದು ನೋಡುತ್ತಾರೆ. ಇಲ್ಲ, ಈಗ ಅವರು ಕಾಣಿಸುತ್ತಿಲ್ಲ. ಆದರೆ ಮತ್ತೊಂದು ಮರದಲ್ಲಿ ಕಾಯಿ ಬೀಳುವ ಶಬ್ದ ಅವರಿಗೆ ಕೇಳಿಸುತ್ತಿದೆ. ಅದು ಹಾರಬೇಕು. ಮೇಲಿಂದ ಹಣ್ಣುಗಳನ್ನು ತಿಂದು ಉಳಿದ ಸಿಪ್ಪೆ ಉದುರಿಸ್ತಾ ಇತ್ತು. ಅಜ್ಜನನ್ನೋದು ಕೇಳಿರಬಹುದು, ಇಷ್ಟೊತ್ತಿಗೆ ಎಲ್ಲಿಗೆ ನಿಮ್ಮ ಸವಾರಿ ಅಂತ. ಅಜ್ಜನ ಹೆಜ್ಜೆ ಈಗ ನಿಧಾನದ ಬದಲಿಗೆ ಬಿರುಸು ಪಡೆಯುತ್ತದೆ. ಆದರೆ ಎಚ್ಚರಿಕೆ ಅಗತ್ಯ. ಅವರು ನಡೀತಾ ಇದ್ದದ್ದು ಕತ್ತಲೆ ಕಾಡಿನ ಮರಗಿಡ, ಕಲ್ಲು, ಬೆತ್ತದ ಮುಳ್ಳಿನ ನಡುವೆ. ಟಾರ್ಚ್ ಬೆಳಕು ಹಾಕುವಂತೆಯೂ ಇರಲಿಲ್ಲ. ಅಜ್ಜನಿಗೆ ಒಮ್ಮೊಮ್ಮೆ ಅನಿಸುವುದುಂಟು, ಚೀಲದಲ್ಲಿರುವಂತಹ ಟಾರ್ಚನ್ನು ಉರಿಸಿದರೆ ಬೇಗ ಮನೆ ತಲುಪಿಬಿಡಬಹುದು ಎಂದು. ಆದರೆ ಅಜ್ಜ ಅದನ್ನು ಮಾಡಲೇ ಇಲ್ಲ. ಅವರ ಅಂತರಂಗದ ಬೆಳಕು ಅವರನ್ನು ಮನೆಯವರೆಗೂ ತಲುಪಿಸುತ್ತದೆ ಎಂದು ದೃಢ ನಂಬಿಕೆ ಅವರಲ್ಲಿತ್ತು. ಈಗ ಮತ್ತೆ ಇಳಿಜಾರು. ಮಧ್ಯರಾತ್ರಿ ಕಳೆದು ಹೋಗಿತ್ತು. ಅಜ್ಜನ ಹೆಜ್ಜೆ ಬಿರುಸು ಪಡೆಯುತ್ತಲೇ ಇತ್ತು. ಈಗ ಅಜ್ಜನಿಗೆ ಅಂದಾಜಾಗಿತ್ತು, ಮಧ್ಯಾಹ್ನ ಸಂಜೆಯ ಹೊತ್ತಿಗೆ ಇದೇ ದಾರಿಯಲ್ಲಿ ಗಡಿ ಕಾಯುವವರು ನನ್ನನ್ನು ಹಿಡಿದು ತಂದಿದ್ದರು. ಇದೇ ಜಾಗದಲ್ಲೇ ಎಲೆ ಅಡಿಕೆ ತಿಂದ ನೆನಪು ಅಜ್ಜನಿಗೆ ಇದೆ. ಕಾಡು ಅಷ್ಟು ಸುಲಭವಾಗಿ ಯಾವುದನ್ನೂ ಮರೆಸುವುದಿಲ್ಲ.
ಅಜ್ಜನಿಗೆ ಮತ್ತೆ ಅನಿಸಿತು, ಚೀಲದಲ್ಲಿರುವ ಎಲೆ ಅಡಿಕೆ ಬಿಚ್ಚಿದರೇನು ಅಂತ. ಆದರೆ ಈಗ ಅದು ಬೇಡ ಅನಿಸುವುದು ಮತ್ತೊಮ್ಮೆ. ಯಾವುದೋ ಕಾಡು ಹಕ್ಕಿ ಸುಯ್ಯನೆ ಹಾರಿ ಹೋಗಿದ್ದು ಅಜ್ಜನಿಗೆ ಗೊತ್ತಾಗಿ ಹೋಯಿತು. ಅಜ್ಜ ತಡ ಮಾಡದೆ ಸಾಗುತ್ತಲೇ ಇದ್ದಾರೆ. ಇನ್ನೂ ನಡೆದ ಅಜ್ಜನಿಗೆ ಈಗ ಮೊದಲ ಬಾರಿಗೆ ಗಡಿಯವರಿಗೆ ನಾನು ಕಂಡ ಸ್ಥಳ ಇದೇ ಎಂದು ಗೊತ್ತಾಯಿತು. ಅಜ್ಜ ಬೆಳಿಗ್ಗೆ ಇಲ್ಲಿಂದಲೇ ಓಡಿ ಹೋಗಿ ಮರದೊಳಗೆ ಸೇರಿಕೊಂಡಿದ್ದರು. ಈಗ ಅಜ್ಜನಿಗೆ ಖುಷಿ, ಇದು ನನ್ನದೇ ನೆನಪಿನ ದಾರಿ, ಅಂದರೆ ಪ್ರತಿದಿನವೂ ಸಾಗುವ ಪರಿಚಿತ ಹಾದಿ. ಆದರೆ ಎಚ್ಚರ ತಪ್ಪುವಂತೆ ಇಲ್ಲ. ಅಜ್ಜ ಅಡಗಿ ಕುಳಿತಿದ್ದ ಮರವೂ ಗೋಚರವಾಗುತ್ತದೆ. ಅಲ್ಲೇ ಎಲೆ ಅಡಿಕೆ ತಿಂದು ಉಗಿದಿದ್ದ ಕೆಂಪು ಇನ್ನೂ ಮಾಸಿರಲಿಲ್ಲ. ಇನ್ನೂ ಇಳಿಜಾರಿನಲ್ಲಿ ಸಾಗಿದರು ಅಜ್ಜ. ಈಗವರು ಇರುವುದು ಜರಿದು ಹೋದ ಬೆಟ್ಟದಲ್ಲಿ. ಈ ಹಾರುಬೆಕ್ಕು ಒಂದು ಮರದಿಂದ ನಿಧಾನವಾಗಿ ಇನ್ನೊಂದು ಮರಕ್ಕೆ ಹಾರಿತು. ಅದರ ಹೊಟ್ಟೆ ತುಂಬಿತ್ತೋ ಏನೋ, ಅದು ಅಜ್ಜನಂತೆಯೇ ಮನೆಗೆ ಮರಳುವ ತವಕದಲ್ಲಿತ್ತು. ಈಗ ಅಜ್ಜ ಬಹುದೂರ ಬಂದಿದ್ದಾರೆ, ಗಡಿಯವರನ್ನು ಅಲ್ಲೇ ಬಿಟ್ಟು. ಗಡಿಯವರೇನಾದರೂ ಎಚ್ಚರವಾಗಿ ಅಜ್ಜನನ್ನು ಹುಡುಕಾಡಿದರೂ ಅಜ್ಜ ಸಿಗಲಾರರು. ಈಗ ಅಂದಾಜು ರಾತ್ರಿ 4, 4:30 ಆಗಿರಬಹುದೇ ಏನೋ. ಅಜ್ಜನಿಗೆ ಬಹುದೂರದಿಂದ ನದಿಯೊಂದರ ಹರಿವಿನ ಶಬ್ದ ಕೇಳಿಸಿಬಿಡುತ್ತೆ. ಹೌದು, ಅದು ಪಶ್ಚಿಮ ಘಟ್ಟ ಸಾಲಿಂದ ನನ್ನೂರಿನ ಪಂಜಾಲಿನ ಸಮೀಪ ಹರಿದು ಸಾಗುವ ನದಿಯದು. ಪಂಜಾಲು, ನಂಗಾಜೆ, ಪೆರಿಂಚ ಈ ಭಾಗದ ಸ್ವಲ್ಪ ದೂರದಲ್ಲಿ ಈ ನದಿ ಹರಿಯುತ್ತದೆ. ಈಗ ಅಜ್ಜನಿಗೆ ಈ ನದಿಯ ಹರಿವಿನ ಶಬ್ದ ನಿಧಾನಕ್ಕೆ ಕೇಳಿಸಲು ಆರಂಭವಾಗುತ್ತದೆ. ಹತ್ತಿರವಾಗ್ತಾ ಇದ್ದಾರೆ ಅಜ್ಜ. ಈಗ ನಿಮಗೂ ಸಮಾಧಾನ. ಆದರೆ ಅಜ್ಜನಿಗೆ ಸಮಾಧಾನ ಇರುವುದೇ? ಬೆತ್ತಕ್ಕೆಂದು ಹೋದ ಅಜ್ಜ ನಡುರಾತ್ರಿಯಲ್ಲಿ ಬೆಳಕಿಲ್ಲದೆ ನಡೆಯಬೇಕಲ್ಲ. ಈಗಲೂ ಅಜ್ಜ ಟಾರ್ಚನ್ನು ಉರಿಸಲೇ ಇಲ್ಲ. ಅಜ್ಜನಿಗೆ ನೀರಿನ ಹರಿವಿನ ಶಬ್ದ ಹತ್ತಿರ ಆಗುತ್ತೆ. ಈಗ ಅಜ್ಜ ಸ್ವಲ್ಪ ನಿಂತು ಬಿಡುತ್ತಾರೆ. ನಿಧಾನಕ್ಕೆ ಗಿಡವೊಂದನ್ನು ಸವರಿ ನೋಡುತ್ತಾರೆ. ಹೌದು, ಅದು ಗಿಡ, ಹಾವಿನ ಬಾಲ ಅಂತೂ ಅಲ್ಲ. ಗಿಡ ಮುರಿತಾರೆ. ಇನ್ನೇನು ಬೆಳಕು ಹರಿಯುವ ಸಮಯಕ್ಕೆ ಹೆಚ್ಚು ಸಮಯ ಇಲ್ಲ. ಮುರಿದ ಗಿಡ ಈಗ ಅಜ್ಜನ ಹಲ್ಲನ್ನು ತಿಕ್ಕುತ್ತದೆ. ಅಜ್ಜನ ಹಲ್ಲು ಬಿಳಿಯಾಗುವುದಕ್ಕೂ ನದಿಯ ಬದಿಗೆ ತಲುಪುವುದಕ್ಕೂ ಸರಿಯಾಗುತ್ತದೆ. ಅಜ್ಜ ಲೆಕ್ಕ ಹಾಕಿಯೇ ಗಿಡ ಮುರಿದು ಹಲ್ಲನ್ನು ತಿಕ್ಕಿದ್ರು. ಈಗ ನಿಧಾನಕ್ಕೆ ನದಿಯ ಬದಿಗೆ ಅಜ್ಜ ತಲುಪಿದ್ದಾರೆ. ಈಗ ಮುಖವನ್ನು ತೊಳೆಯುತ್ತಾರೆ. ಅಜ್ಜನಿಗೂ ಈಗ ಹಲವು ನೆನಪುಗಳು. ಇದೇ ನದಿಯಲ್ಲಿ ಎಷ್ಟು ಬಾರಿ ನೀರು ಕುಡಿದಿಲ್ಲ ನಾನು, ಅದೆಷ್ಟು ಬಾರಿ ಮೀನು ಏಡಿ ಹಿಡಿದಿಲ್ಲ. ನೆನಪು ಸಾವಿರಾರು. ಹರಿದು ಹೋದ ನೀರಿಗೆ ಲೆಕ್ಕ ಇಟ್ಟವರಾರು?
ಮುಖ ತೊಳೆದಂತಹ ಅಜ್ಜ ಈಗ ಎಲೆ ಅಡಕೆಯ ಚೀಲ ಬಿಚ್ಚುವ ಧೈರ್ಯ ತೋರ್ತಾರೆ. ಪರಿಚಿತ ಹಾದಿಯಲ್ಲಿ ಸವೆದ ಅಜ್ಜನ ಹೆಜ್ಜೆಗಳೆಷ್ಟೋ. ಅಜ್ಜ ಈಗ ಮತ್ತೆ ನದಿ ದಾಟಬೇಕು. ಬೇಸಿಗೆ, ನದಿಯಲ್ಲೂ ಅಷ್ಟೇನು ನೀರಿಲ್ಲ, ಬತ್ತಿದ ನೆನಪುಗಳಂತೆ. ಅಜ್ಜ ನದಿ ದಾಟಿಯೇ ಬಿಟ್ಟರು. ಇನ್ನು ಅಜ್ಜನ ಮನೆಯೇನೂ ದೂರ ಇರಲಿಕ್ಕಿಲ್ಲ. ಆದರೂ ನಡಿಗೆ ಸಾಗಬೇಕಲ್ಲ. ಕನ್ನಡ ಪದ್ಯ ಬಲ್ಲವರಾಗಿದ್ದ ಅಜ್ಜ ಬರಿಂಗಾಡಿ ಗುಡ್ಡದ ಮೇಲಿನ ಶಾಲೆಗೆ ಹೋಗಿದ್ದಿರಬಹುದು ಎಂದು ನಾನು ತಿಳಿದಿದ್ದೆ. ಆದರೆ ಮತ್ತೆ ಗೊತ್ತಾಯಿತು, ಅಜ್ಜ ಆ ಕಾಲಕ್ಕೆ ಕುತ್ಲೂರು ಗಿರಿಜನ ಆಶ್ರಮ ಶಾಲೆಯಲ್ಲಿ 4ನೇ ತರಗತಿಯವರೆಗೆ ಶಾಲೆಗೆ ಹೋಗಿದ್ದರು. ನನಗೂ ಗೊತ್ತು, ಈ ಹೆಸರಿಲ್ಲದ ಹಿರಿಯಜ್ಜನ ಬೆನ್ನು ಬಿದ್ದಿದ್ದೀರಿ ನೀವು ಕೂಡ. ಗಡಿಯವರಿಂದ ಅಜ್ಜ ತಪ್ಪಿಸಿ ಓಡಿದಾಗ ನೀವು ಅಜ್ಜನನ್ನು ಹುಡುಕಿದ್ದೀರಿ. ಅಜ್ಜನ ಜೊತೆಗೆ ಎಲೆ ಅಡಿಕೆ ತಿನ್ನಲು ಜತೆಯಾಗಿದ್ದೀರಿ. ಗಡಿಯವರು ಮತ್ತೆ ಅಜ್ಜನನ್ನು ಕರೆದೊಯ್ದಾಗ ಅಯ್ಯೋ ಅಂದಿದ್ದೀರಿ. ಈಗ ಅಜ್ಜನೊಂದಿಗೆ ವಾಪಸ್ ನದಿಯನ್ನು ಕೂಡ ದಾಟಿದ್ದೀರಿ. ನೀವೇನೋ ಅಜ್ಜನನ್ನು ನದಿ ದಾಟಿಸಿದ್ದೀರಿ, ಅಜ್ಜ ದಾಟಿಯೂ ಆಗಿದೆ. ನೀವು ಈಗ ಅಜ್ಜನ ಜತೆಯಲ್ಲೇ ಇರುವುದರಿಂದ ಅಜ್ಜನ ಹೆಸರೇನೆಂದು ನೀವೇ ಕೇಳಿಬಿಡಿ. ಅಜ್ಜನ ವಿಳಾಸ ಗೊತ್ತಾದರೆ ನನಗೂ ಹೇಳಬಹುದಲ್ವೇ? ಅಜ್ಜ ನದಿ ದಾಟಿ ಸ್ವಲ್ಪ ದೂರ ಸಾಗಿದ್ರು. ಈಗ ಅಜ್ಜನಿಗೆ ಕೈ ಭಾರ ಎನಿಸಲಿಲ್ಲ, ಏನೋ ಮರೆತಿದ್ರು. ಹೌದು, ಅದು ಇಲ್ಲದಿದ್ದರೆ ಮರುದಿನ ಬೆತ್ತ ತರುವುದು ಹೇಗೆ? ಅಜ್ಜ ಮತ್ತೆ ನದಿಯ ಬದಿಗೆ ವಾಪಸ್ಸು ಬರ್ತಾರೆ. ಹಾಗಾದರೆ ಅಜ್ಜನಿಗೆ ಮರೆತು ಹೋದ ವಸ್ತು ಯಾವುದು? ಬೆತ್ತ ತರಬೇಕು ಎಂದರೆ ಆ ವಸ್ತು ಅಷ್ಟು ಮುಖ್ಯವೇ? ಗಡಿಯವರು ಈಗ ಎದ್ದು ಅಜ್ಜನನ್ನು ಹುಡುಕ್ತಾ ಇರಬಹುದೇ?
ಅಜ್ಜನನ್ನು ಈಗ ಹೇಗೂ ನದಿ ದಾಟಿಸಿದ್ದೀರಿ, ಅಜ್ಜನ ಜೊತೆಗೆ ನೀವು ಇದ್ದೀರಿ ಎಂದು ನಮಗೂ ತಿಳಿದಿದೆ. ಅಜ್ಜನಿಗೆ ಮುಂದೇನಾಯಿತು ಅನ್ನೋದನ್ನು ನಾಳೆ ನಿಮಗೆ ನಾವು ತಿಳಿಸ್ತೇವೆ. ಅಜ್ಜನ ಜೊತೆಗೆ ಪ್ರೀತಿಯಿಂದ ಹೆಜ್ಜೆ ಹಾಕಿದ ನಿಮಗೆ ಧನ್ಯವಾದಗಳು. ನಾಳೆ ಸಂಜೆ 5 ಗಂಟೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ಪ್ರೀತಿಯ ನಮಸ್ಕಾರ.